ಹಾಂ
ಇವತ್ತು CM ಮತ್ತೆ ಮುಖ್ಯಮಂತ್ರಿಗಳು ಇಬ್ರು ಡೆಲ್ಲಿಗೆ ಹೋಗ್ತಾ ಇದ್ದಾರೆ,
ಆ, ನಿಗಮ ಮಂಡಳಿ
ಹ್ಞೂ
ನಿಗಮ ಮಂಡಳಿ ಏನಾದರೂ ಫೈನಲ್ ಆಗುತ್ತೆ ಸರ್?
ತಾವು ಹೋಗ್ತಾ ಇಲ್ಲ.
ಇಲ್ಲ, ವರ್ಕಿಂಗ್ ಕಮಿಟಿ ಮೀಟಿಂಗ್ ಕರೆದಿದ್ದಾರೆ. ಅವರು ನ ಪಿ ಸಿ ಸಿ ಪ್ರೆಸಿಡೆಂಟು ಮತ್ತು ಸಿ ಎಲ್ ಪಿ ಲೀಡರು ಇಬ್ಬರು ಕೂಡ ಅವರು ವರ್ಕಿಂಗ್ ಕಮಿಟಿಯಲ್ಲಿ ಇರ್ತಾರೆ. ಹಾಗಾಗಿ ವರ್ಕಿಂಗ್ ಕಮಿಟಿಗೆ ಅವರು ಭಾಗವಹಿಸೋದಕ್ಕೆ ಹೋಗ್ತಿದ್ದಾರೆ. ಜೊತೆಗೆ ಬೇರೆ ಬೇರೆ ವಿಚಾರಗಳನ್ನು ಚರ್ಚೆ ಮಾಡ್ಕೊಂಡು ಬರ್ಬೋದು. ಅಷ್ಟು ಬಿಟ್ಟರೆ ಬೇರೆ ಏನು ಇದಿಲ್ಲ.
ನಿಗಮ ಮಂಡಳಿ ಏನಾದರೂ ಫೈನಲ್ ಆಗುತ್ತೆ
ಈಗ ಮಂಡಳಿಗಳ ತಮ್ಮದು ಕೂಡ
ಬಹುಶಃ ಇರ್ಬೋದು ಇರ್ಬೋದು ಅಂತ ಕಾಣಿಸುತ್ತೆ. ಯಾಕೆಂದರೆ ನಾವು ಎಲ್ಲ ಶಾಸಕರು ಕೂಡ ಒತ್ತಡ ಹಾಕ್ತಾ ಇದ್ದಾರೆ, ಬೇಗ ನಿಗಮ ಮಂಡಳಿ ಬೇಗ ಮಾಡಿ ಅಂತೇಳಿ. ಮೊನ್ನೆ ಸದನದಲ್ಲಿ ಕೂಡ ನಮ್ಮ ಅಧಿವೇಶನದಲ್ಲಿ ಆಗುವಂಥ ಸಂದರ್ಭದಲ್ಲಿ ಕೂಡ ಸಿ ಎಲ್ ಪಿನಲ್ಲಿ ಕೂಡ ಕೇಳಿದ್ದಾರೆ. ಹಾಗಾಗಿ ಬೇಗ ಮಾಡ್ಬೋದು ಅಂತ ಕಾಣಿಸುತ್ತೆ.
ಸರ್? ಕಾರ್ಯಕರ್ತರು ಕೂಡ ಕೇಳ್ತಾ ಇದ್ದಾರೆ, ಆದರೆ ಶಾಸಕರಿಗೆ ಮೊದಲ ಆದ್ಯತೆನಾ ಸರ್?
ಮೊದಲು ಕ ಶಾಸಕರಿಗೆ ಮಾಡಿ ಆಮೇಲೆ ಕಾರ್ಯಕರ್ತರಿಗೆ ಮಾಡೋದು ಅಂತ ಏನೋ ತೀರ್ಮಾನ ಮಾಡ್ದಂಗಿದೆ. ಬೇಗ ಮಾಡ್ತಾರೆ.